ನಮಸ್ಕಾರ ನಮಸ್ಕಾರ ರೈತರು ಬಂದರೆ, ನಾ ಪರಶುರಾಮ್ ತುಪ್ಪೆ, ಆರೋನ್ ಪ್ರತಿನಿಧಿ. ಇವತ್ತಿನ ದಿವಸ ಔಜ್ ಗ್ರಾಮಕ್ಕೆ ಬಂದಿದ್ದೀನಿ. ಔಜ್ ಗ್ರಾಮದಲ್ಲಿ ಗಿರೀಶ್ ನರಸಗೊಂಡೆ ಇವ್ರಿಗೆ ನಾವು ಆರೋನ್ ಕಂಪ್ನಿದಿಂದ ಒಂದು ಡೆಮೋ ಪ್ರಾಡಕ್ಟ್ ಕೊಟ್ಟಿದ್ದೆವು. ಆ ಡೆಮೋ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಅವ್ರು ಏನೇನು ಚೇಂಜಸ್ ಆಗ್ಯಾವ ಅವ್ರ ಮುಖಾಂತರ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮಗೆ ನಾವು ಡೆಮೋ ಪ್ರಾಡಕ್ಟ್ ಕೊಟ್ಟಿದ್ದೀವಿ, ಅದು ಬಿಟ್ಟು ಈಗ ಎಷ್ಟು ದಿನ ಆಗೈತಿ?
ಬರೋಬರ್. ಈಗ ನಾ 8 ದಿನ ಆಯ್ತು ರೀ ಬಿಡಿ.
8 ದಿನ ಆಗೈತಿ. ಬಟ್ 8 ದಿನದಾಗ ಈ ಪ್ಲಾಟ್ದಾಗ ನಿಮ್ಗೆ ಏನೇ ಚೇಂಜಸ್ ಅನ್ಸ್ಯಾವ?
ಫರಕ್ ಅನ್ಸದ್ರ ಕಬ್ಬ ನೆಟ್ ಹೊಂಟಿತ್ತು ರೀ ಪೈಲ ಮತ್ತು ಮತ್ತು ಪುಟ್ವ ಇದ್ದಿತ್ತು ರೀ ಮೇನ್ ಮತ್ತು.
ಹಾಂ ಹಾಂ,
ಈಗ ಸದ್ಯಕ್ಕರ ಪುಟ್ವ ನನಗೆ ಏಕ್ ನಂಬರ್ ಅನ್ಸದ್ರಿ.
ಓಕೆ.
ಒಂದು ಇದಕ್ಕೆ 4 5 4 5 ಪುಟ್ವ ಕಾಣಿಸ್ಲಿಕತ್ತವ ರೀ ಸದ್ಯಕ್ಕೆ ಸ್ಪೀಡ್.
4 5 4 5 ಫುಟು ಅಂದ್ರೆ ಒಂದು 8 ದಿನದಾಗ ನಿಮ್ದು ಈ ಪ್ಲಾಟ್ದಾಗ ಇಟ್ಟು ಚೇಂಜಸ್ ಅನ್ಸ್ಯಾವ.
ಹಾಂ, ಪುಟ್ವ ಚೇಂಜಸ್ ಅನ್ಸದ.
ಮತ್ತು ಈ ತಪ್ಪಲ್ ಸರ್ ನೋಡ್ತು, ಇವು ಫುಟ್ವ ನಿಮ್ಗೆ ತಿಳಿತಾವೆ ಈ ಸದ್ಯ.
ಹಾಂ, ಅದೇ
ಮತ್ತು ಈ ತಪ್ಪಲ್ ಸೈಜ್ ಹೆಂಗೆ ಅನಿಸ್ತು ನಿಮ್ಗೆ?
ಈ ತಪ್ಪಲ್ ಸೈಜ್ ಠೀಕ್ ಹಿಗ್ಗ್ಯದ ರೀ ಇದಕ್ಕೆ. ಈಗ ಠೀಕ್ ಅಂದ್ರೆ ಚಂದ ಅನ್ಸ್ಲತ್ತದ, ಕುಡ್ಕೊಂಡದ್ರಿ ಅಡ್ಡು ಸಾಲಿಗೆ ಕುಡ್ಕೊಂಡದ್ರಿ.
ಈಗ ನಾವು ಇಲ್ಲಿ ನೋಡ್ಲತ್ತಿದ್ದೆವು ಪೂರ್ತಿ ಸಾಲಿಗೆ ಸಾಲ ಈಗ ಕುಡ್ಕೊಂಡದ.
ಹಾಂ,
ಪ್ಲಸ್ ಈಗ ನಾವು ಫುಟ್ವಾ ನೋಡ್ಲತ್ತಿದ್ದೆವು. ಮರಿ ಸಂಖ್ಯೆ ನೋಡ್ರಿ ಇಲ್ಲಿ ಯಾವ ಥರ ಬಂದೈತಿ.
ಬರುವ
ಇದಕ್ಕೆ ಫುಟ್ವಾ ಇದ್ದಿತ್ಲ, ಫುಲ್ ಫುಟ್ವಾ ಪ್ಲಾಟ್ ಎಲ್ಲ ಫುಟ್ವಾ ಅದು.
ಪುಟ್ವ ಚಂದ ಜೋಳಸದ್ರಿ ಈಗ ಸದ್ ಪುಟ್ವ.
ಈಗ ಪ್ಲಾಟ್ ಜುಳಾಸದ.
ಹಾಂ
ಇದು ನಿಮ್ಗೆ 8 ದಿವಸನಾಗೆ ಇಷ್ಟು ಪ್ರಕಾರ ನಿಮ್ಗೆ ರಿಸಲ್ಟ್ ಬಂದವು.
ಹಾಂ, ಬರೋಬರ್.
ಈ ಪ್ರಾಡಕ್ಟ್ ನಿಮ್ಗೆ ಹ್ಯಾಂಗೆ ಅನಿಸ್ತತಿ ಇದು?
ಇಲ್ಲಿ ಠೀಕ್ ಅನ್ಸದ ನಂಗೆ. ಎಷ್ಟು ಸ್ಪೀಡ ನಾವು ವಾಪರ್ಸಕ್ಕಿಂತ ಪೈಲ ಪ್ರಾಡಕ್ಟ್ ಚಂದ ಅನ್ಸದ್ರಿ.
ಓಕೆ, ಮತ್ತು ಈ ಪ್ರಾಡಕ್ಟ್ ವಾಪಸ್ದಿಂದ ನಮಗೆ ರೈತರು ಬಂದವ್ರಿಗೆ ಏನು ಹೇಳ್ತೀರಿ?
ನಾವು ಚಲೋ ಹೇಳ್ತೇವ್ರಿ ವಾಪಸ್ರಿ ಅನ್ನೋದು ಒಂದು ವಾಪಸ್ಸಲ್ಲಿ ಕ್ಯಾನ್ ಹೈಗೆ ಇಲ್ರಿ.
ಹಾಂ, ಇನ್ನೂ ಒಂದು ಈಗ ನಿಮ್ಮದು ಎರಡನೇ ಗದ್ದೆ ಐತಿ.
ಹಾಂ, ಅದು ಕೊಡವ ಭೀ ಒಡೆಯಲಾಗೈತೆ ರೀ ಅದಕ್ಕೆ.
ಎರಡನೇ ಗದ್ದೆ ನಿಮ್ಮದು ಒಡೆಯಲಾಗಿತ್ತು. ಹಾಂ
ಒಂದು ಈಗ ಅದು ತೋಡ್ನಿ ಆಗಿ ಭೀ ಒಂದು 10-15 ದಿನ ಐತ್ರಿ. ಅದು ಗದ್ದೆ ಹೊಡ್ದಿತ್ತಲ್ಲ ರೀ.
ಹಾಂ ಹಾಂ
ಅದಕ್ಕಲ್ಲಿ ಅದು ಪ್ರಾಡಕ್ಟ್ ವಾಪಸ್ ಭೀ ಅದು ಆಟೋ ದಿವಸ ಇದಾಗ ಮರುದಿನ ಅದು ವಾಪಸ್ ಇದೆ.
ಹಾಂ
ಅಂದ್ರೆ 7 ದಿವಸ ಐತ್ರಿ ಅದು ವಾಪಸ್.
ಹಾಂ,
ಈಗ ಸದ್ಯ ಅದು ಪುಟ್ವ ಏಕ್ ನಂಬರ್ ಅನ್ಸದ್ರಿ.
ಏಕ್ ನಂಬರ್ ಅಲ್ಲಿ ಫುಟ್ವಾ ಬಂದುಬಿಟ್ಟೈತೆ ರೀ.
ಹಾಂ ಹಾಂ, ಗಡ್ಡಿಗೆ ಏನಲ್ದ್ರ 10-15 ಪುಟ್ವ ಅದ ರೀ ಚಂದಾಗಿ ಮನುಷ್ಯ. ಹಾಂ, ಮನುಷ್ಯನ ತಕ್ಕ ಪುಟ್ವ ಇಲ್ಲಿ ಠೀಕ್ ಅದ, ಜಾಡಿ ಠೀಕ್ ಅದ ರೀ ಪುಟ್ವ ಅದು.
10-15 ಫುಟ್ವಾ ಬಂದವು. ಮತ್ತು ಫುಟ್ವಾ ಹೆಂಗೆ ದಪ್ಪ ಅದಾವ ಏನು ಜಾಡಿ ಚಲೋ ಬಂದೈತೆ ರೀ ಫುಟ್ವಾದು. ಓಕೆ.
ಓಕೆ, ಅಂದ್ರೆ ನಮ್ಮದು ಈ ಪ್ರಾಡಕ್ಟ್ ವಾಪಸ್ ನೀವು ಸಮಾಧಾನ ಇದ್ರಿ?
ಹಾಂ, ಸಮಾಧಾನ ಇದೆ.
ಓಕೆ, ಅಂದ್ರೆ ನಮ್ಮ ರೈತರಿಗೆ ಎಲ್ಲರಿಗೆ ಏನು ಹೇಳ್ತೀರಿ? ಅಂದ್ರೆ ವಾಪಸ್ ಬೇಕು, ಹೆಡ್ ವಾಪಸ್ ಬೇಕು?
ವಾಪಸ್ಸು ಚಲೋ ಅನ್ಸದ ರೈತರದು. ಈಗ ಸದ್ಯಕ್ಕೆ ರಾಸಾಯನಿಕ ಖತಿಗೆ ನೀವು ಎಷ್ಟು ಖರ್ಚು ಮಾಡ್ತೀರಿ, ಇದು ಪ್ರಾಡಕ್ಟ್ ವಾಪಸ್ಸು ನನಗೆ ಟಕ್ಕಿವರಿ ಚಂದ ಅನ್ಸದ ರೀ. ಮುಂದಿನ ಸಲ್ತಿ ಒಂದು ವರ್ಷ ನಾವು ವಾಪಸ್ಸಲ್ಲಿ ಕ್ಯಾನ್ ಠೀಕ್ ಹೈಗೆ ಇಲ್ದಾಗಿದ್ದು.
ಓಕೆ, ಅಂದ್ರೆ ನೀವು ಸಮಾಧಾನ ಇದ್ರಿ.
ಹಾಂ, ಸಮಾಧಾನ.
ಓಕೆ, ನೀವು ಏನು ನಮ್ಗೆ ಇದು ಮಾಹಿತಿ ಕೊಟ್ರಿ, ಇದ್ರ ಬದಲು ನಾ ಆರೋನ್ ಪ್ರತಿನಿಧಿಯಿಂದ ಧನ್ಯವಾದ.